ನಮ್ಮ ಬಾಂಧವರ ಮೇಲೆ ಶಾಂತಿಯುತವಾಗಿ ಒಂದು ಸಭೆಯನ್ನು ನಡೆಸಿ ನಮ್ಮ ಮನವಿಯನ್ನು ಸ್ವೀಕಾರ ಮಾಡಲಿಕ್ಕೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳವರಿಗೆ ಬರಮಾಡಿಕೊಳ್ಬೇಕಾದ್ರೆ ಅವರಲ್ಲಿ ಬರಲಿಲ್ಲ. ಅವರ ಪರವಾಗಿ 3 ಜನ ಸಚಿವರಲ್ಲಿ ಬಂದರೂ ಕೂಡ ಆಶ್ವಾಸನೆಯನ್ನು ಕೂಡ ಕೊಡಲಿಲ್ಲ. ನಾವು ಅವ್ರಿಗೆ ತಿಳಿಸಿ ಹೇಳ್ತೀವಿ, ನಿಮ್ಗೊಂದು ಮನವಿಯನ್ನು ಕೊಟ್ಟು ನಾವು ನಿಮ್ಗೆ ಯಾವ ರೀತಿಯಾದಂತಹ ಸಹಕಾರವನ್ನು ಕೊಡ್ಬೇಕನ್ನುವಂತಹ ಮೂಲಭೂತ ಜ್ಞಾನ ಕೂಡ ಅವರಲ್ಲಿ ಇರಲಿಲ್ಲ.
ನಮಗೆಲ್ಲರಿಗೂ ಗೊತ್ತಿರುವಂತ ವಿಷಯ, ಮೊನ್ನೆ ಪಂಚಮಸಾಲಿ ಸಮಾಜದ ಮೇಲೆ ಲಾಠಿ ಏಟನ್ನ ಮಾಡಿದಂತ ಈ ಸರ್ಕಾರಕ್ಕೆ ಧಿಕ್ಕಾರ ಕೂಗ್ತಾ ಪ್ರತಿಭಟನಾ ಕಾರ್ಯಕ್ರಮ ಮೊನ್ನೆ ಅಣ್ಣಾರು ಹೇಳಿದ್ರು. ಅವತ್ತು 3 ಜನ ಮಂತ್ರಿಗಳು ಬಂದಿದ್ದಾರೆ. ಅವತ್ತು ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿದ್ರು, 3 ಮಂದಿ ತ್ರಿಮೂರ್ತಿಗಳನ್ನು ಕಳಿಸಿದ್ದಾರೆ, ಈ ಬಂದ ಸಿದ್ದರಾಮಯ್ಯ ಬರ್ಲಿಲ್ಲ ಅಂತೇಳಿ. ನಿಜವಾಗಿಯೂ ಬಂದ ಸಿದ್ದರಾಮಯ್ಯನ ಅಲ್ರಿ, 1 ಲಕ್ಷ ಜನ ಸೇರಿ ಕಾಸ ಪ್ರತಿಭಟನೆ ಮಾಡಿದ್ರೂ ಕೂಡ ವಿಧಾನಸಭಾ ಒಳಗಡೆ ಕುಂತ್ಕೊಂಡ ಪುಣ್ಯವಂತ ಹೊರಗಡೆ ಬರಲಿಲ್ಲ. ಇದು ಯಾಕಪ್ಪ ಅಂತಂದ್ರ ಪಂಚಮಸಾಲಿಗಳಿಗೆ ಮಾಡುತ್ತಿರುವಂತಹ ಮೋಸ. ಮತ್ತೆ ಇನ್ನೊಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು, ಪಂಚಮಸಾಲಿ.